Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಇದು ಹುಣಸೆ ಚಿಗುರು ಪಪ್ಪು. ಬೇಸಿಗೆಯಲ್ಲಿ ಇದನ್ನು ತಿಂದರೆ ಒಳ್ಳೆ ವಿಟಮಿನ್ಸು, ಪ್ರೋಟೀನ್ಸು, ಜಿಂಕು ಎಲ್ಲ ಸಿಗುತ್ತೆ ಬಾಡಿಗೆ. ಇದರಿಂದ ಇಮ್ಯುನಿಟಿ ಪವರು ಜಾಸ್ತಿ ಆಗುತ್ತೆ ಇದನ್ನು ತಿನ್ನೋದ್ರಿಂದ, ಮತ್ತು ಬಾಡಿಗೂ ತಂಪಾಗತ್ತೆ. ಈ ಥರ ರಸಮು ಹುಳ್ಸೊಪ್ಪು ಒಂದೇ ಇದರಲ್ಲಿ ರೆಡಿ ಆಗುತ್ತೆ. ಇದಕ್ಕೊಂದು ಮಸಾಲೆ ಮಾಡ್ಕೊಳ್ಳೋಣ. ಇದಕ್ಕೆ ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೋಬೋದು. ಇದಕ್ಕೆ ಒಂದು ಸ್ಪೂನ್ ಜೀರಿಗೆ, ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು, ಒಂದು ಹಿಡಿ ಕಾಯಿ ತುರಿ, ಇಷ್ಟನ್ನು ಹಾಕಿ ರಫಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಆದಮೇಲೆ ಇದಕ್ಕೆ ಒಂದು ಐವತ್ತು ಗ್ರಾಮಷ್ಟು ತೊಗರಿಬೇಳೆ ಮತ್ತು ಕಡಲೆಬೇಳೆನ ತೊಳೆದಿಟ್ಕೊಂಡಿದ್ದೆ. ಅದಕ್ಕೆ ಈ ರುಬ್ಕೊಂಡಿದ್ದ ಮಸಾಲೆನ ಹಾಕ್ಕೋತಾ ಇದ್ದೀನಿ. ರುಬ್ಕೊಂಡಿದ್ದ ಮಸಾಲೆ ಹಾಕ್ಕೊಂಡು ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೀರನ್ನು ಹಾಕ್ತಾಯಿದ್ದೀನಿ ಬೇಳೆ ಮುಳುಗೋವಷ್ಟು ಹಾಕಿ ಎರಡು ಟೊಮೊಟೊ ಹಾಕ್ಕೊಂಡು ಬೇಯಿಸೋಕೆ ಇಡ್ತಾಯಿದ್ದೀನಿ. ಇದು ಒಂದು ವಿಸಿಲ್ ಬಂದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಇದು ನೋಡಿ ಚಿಗುರು, ಇದು ಹುಣಸೆ ಮರದಲ್ಲಿ ಎಳೆದು ಚಿಗುರು ಇದು. ಅದನ್ನು ಕಟ್ ಮಾಡ್ಕೊಂಡು ಬಂದಿರ್ತಾರೆ. ತುಂಬಾ ಒಳ್ಳೆಯದು ಇದು ಬಾಡಿಗೆ, ಹೆಲ್ತಿಗೆ ಎಲ್ಲ. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಸೋಸ್ಕೊಂಡು ತೋ ಇಟ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು. ಇದು ನೋಡಿ ಮೆಂತ್ಯ ಸೊಪ್ಪು, ಹುಣಸೆ ಚಿಗುರು, ಅದು ಬಳೆ ಒಡ್ಕ ಸೊಪ್ಪು ಅಂತ. ಮಳೆ ಬಂದರೆ ಬಂದಾಗ ಬರುತ್ತೆ ಇದು ಸೊಪ್ಪು, ನಮ್ಮ ಕಡೆ ತುಂಬ ಬರುತ್ತೆ ಇದು. ಅದು ಕಾಂಬಿನೇಷನು ಚಿಗುರು, ಅದು ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಹಾಕಿ ಮಾಡ್ತಾಯಿದ್ದೀನಿ. ಒಂದು ಬರೀ ಚಿಗುರುದು ಪಪ್ಪು ಮಾಡಿ ತೋರಿಸಿದ್ದೀನಿ ಆಂಧ್ರ ಸ್ಟೈಲಲ್ಲಿ. ಇದು ನಮ್ಮ ಕಡೆ ಮಾಡೋ ಥರ, ಹಳ್ಳಿಗಳ ಕಡೆ ಮಾಡೋ ಥರ ಪಪ್ಪು, ಹುಳ್ಸೊಪ್ಪು ಇದು. ಸೊಪ್ಪು ಹಾಕಿ ಚಿಗುರೂ ಹಾಕಿ ಮಾಡಿದರೆ ತುಂಬಾ ಟೇಸ್ಟಿಯಾಗುತ್ತೆ. ನೋಡಿ, ಇದು ಚೆನ್ನಾಗಿ ನೀರಿಂದ ತೊಳ್ಕೊತಾ ಇದ್ದೀನಿ ಅದನ್ನು. ಸೊಪ್ಪು ಮತ್ತು ಚಿಗುರು ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ತೊಳ್ಕೊಬೇಕು. ಅದರಲ್ಲಿ ಮಣ್ಣು, ಧೂಳು, ಕಸ ಎಲ್ಲ ಇರುತ್ತೆ. ತೊಳ್ಕೊಂಡಾದಮೇಲೆ ನೋಡಿ, ಇದು ಬೇಳೆ ಚೆನ್ನಾಗಿ ಬೆಂದಿದೆ. ಒಂದೇ ವಿಸಲ್ ಸಾಕು ಇದು. ಭಾಳ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಪಪ್ಪು. ಹಾಗಾಗಿ ಒಂದು ವಿಸಿಲ್ ಬಸ್ಕೊಂಡು ಬೆಂದಿದೆ. ಇದಕ್ಕೆ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಗಟ್ಟಿ ಅನ್ನಿಸ್ತು, ಸ್ವಲ್ಪ ಒಂದು ಗ್ಲಾಸಷ್ಟು ಮತ್ತೆ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಬೇಯ್ಸೋಕೆ ಇಡ್ತಾಯಿದ್ದೀನಿ. ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು, ಅದು ಚಿಗುರು ಬೇಗ ಬೇಯತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ ಈಗ, ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಬಸ್ಕೊಳ್ಳೋಣ. ಅದು ನೀರು ಸಪ್ರೇಟು, ಬೇಳೆ ಸಪ್ರೇಟ್ ಮಾಡ್ಕೊಳ್ಳೋಣ. ಈ ನೀರನ್ನು ರಸಮ್ ಥರ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಇರೋದ್ರಿಂದ ರಸಮ್ ಥರ ಟೇಸ್ಟಿಯಾಗಿರುತ್ತದು. ಅದನ್ನೇ ಸಪ್ರೇಟ್ ಇಟ್ಕೊಂಡು ಇದು ಗಟ್ಟಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತೆಳುಗೆ ಮಾಡಬಾರ್ದು ಇದನ್ನು. ಪಪ್ಪು ಚೆನ್ನಾಗಿ ಮಸ್ಕೊಂಡು ಬೇರೆ ಬಟ್ಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ರೆಡಿ ಆಯಿತು ನಮ್ಮದು ಸೊಪ್ಪು ಚಿಗುರು ಹಾಕಿ ಮಾಡಿರೋ ಸೊಪ್ಪು. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಸರಿ ಮಾಡಿ ನೋಡಿ.
ಈ ಬೇಸಿಗೆಯಲ್ಲಿ ಇದನ್ನು ತಿನ್ನೋದ್ರಿಂದ ಬಾಡಿನ ಕೂಲ್ ಮಾಡುತ್ತೆ. ನೋಡಿ, ಇದು ಸಹ ರಸಮ್ ಸಪ್ರೇಟು, ಪಪ್ಪು ಸಪ್ರೇಟು ಮಾಡ್ಕೊಂಡ್ವಿ ನಾವು. ಈಗ ಅದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಹಾಕೋಣ. ಒಂದು ಒಗ್ಗರಣೆ ಬಾಣಲಿ ಇಟ್ಕೊಂಡು ಆಯಿಲ್ ಹಾಕ್ಕೊಂಡು ಇದಕ್ಕೊಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಜಜ್ಜಿರೋದು, ಕರಿಬೇವು, ಮೆಣಸಿನ್ಕಾಯಿ, ಈ ಎರಡು ಸ್ಪೂನ್ ಸಾಸಿವೆ ಹಾಕಿ ಸಿಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಸಿಡಿದ ಮೇಲೆ ಒಂದೆರಡು ಕಾಳು ಮೆಂತ್ಯಕಾಳು ಹಾಕ್ಬೇಕು ಇದಕ್ಕೆ. ಮೆಂತ್ಯಕಾಳು ಹಾಕೋದ್ರಿಂದ ಸಾರು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಘಮ ಬರುತ್ತೆ ಒಗ್ಗರಣೆ. ಇದಕ್ಕೆ ಒಂದು ಚಿಕ್ಕ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದ ಮೇಲೆ ಜಜ್ಜಿರೋ ಬೆಳ್ಳುಳ್ಳಿನ ಎರಡು ಗಡ್ಡೆಯಷ್ಟು ಹಾಕ್ಕೊಂಡು ಅದನ್ನು ಕೆಂಪಗಾಗೋವರೆಗೂ ರೋಸ್ಟ್ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ, ಸಾರಿಗೆ ಒಗ್ಗರಣೆ ಹಾಕಿದೆ. ಈಗ ರಸಮ್ ತೆಗೆದಿಟ್ಟಿದ್ವಲ್ಲ, ಆ ರಸಮ್ಗೂ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು, ಮಕ್ಕಳಿಗೆಲ್ಲ ತಿನ್ನಿಸ್ಬೋದು ಅದನ್ನು ರಸಮ್ಗೆ ಅನ್ನ ಕಲಿಸ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಅನ್ನ, ಮಾವಿನಕಾಯಿ ಉಪ್ಪಿನಕಾಯಿ ಜೊತೆಗೆ ಇದು ಚಿಗುರು ಹುಳಿಸೊಪ್ಪು ರಸಮ್ಮು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ರೆಡಿ ಆಯಿತು ರಸಮ್ಮು ಪಪ್ಪು ಒಂದೇ ಟೈಮಲ್ಲೇ ರೆಡಿ ಆಗಿಬಿಡುತ್ತೆ. Thank you friends ನನ್ನ ವೀಡಿಯೋ ನೋಡಿದ್ದಕ್ಕೆ.